ಸರ್ಕಾರದ ವಿರುದ್ಧ ಸಮರ ಸಾರುವಲ್ಲಿ ಬಿಜೆಪಿ ಕಂಪ್ಲೀಟ್ ಫೇಲ್ ಆಗಿದೆ. ಉಪಚುನಾವಣೆಯ ಫಲಿತಾಂಶ ಅದರ ಕೈಗನ್ನಡಿಯಾಗಿದೆ. ರಾಜ್ಯದಲ್ಲಿ ಬಿಜೆಪಿ ನೆಲಕ್ಕೆ ಬಿದ್ದ ಮೇಲೂ ಕೂಡ, ಮೀಸೆ ಮಣ್ಣಾದ ಮೇಲೂ ಬುದ್ಧಿ ಮಾತ್ರ ಬಂದಂತೆ ಕಾಣ್ತಾ ಇಲ್ಲ. ಬೀದರ್ನ ಹೋರಾಟ ಅದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತಿದೆ. ಈ ರಿಪೋರ್ಟ್ ನೋಡಿ.
ವಕ್ಫ್ ವಿರುದ್ಧ yatnal ಟೀಮ್ ಹೋರಾಟ. ಸೋಲಿನ ನಂತರವೂ ಬಿಜೆಪಿ ಕಲಿತಿಲ್ವಾ ಪಾಠ? ಕೇಸರಿ ಮನೆಯಲ್ಲಿ ನಿಲ್ಲದ ಬಣಬಡಿದಾಟ. ವಕ್ಫ್ ಬೋರ್ಡ್ ವಿರುದ್ಧ ರಾಜ್ಯಾದ್ಯಂತ ಹೋರಾಟಕ್ಕೆ ಬಿಜೆಪಿ ಹೈಕಮಾಂಡ್ ಟೀಮ್ಗಳನ್ನ ರಚಿಸಿದೆ. ವಿಜಯೇಂದ್ರ ನೇತೃತ್ವದಲ್ಲಿ ಬೃಹತ್ ಹೋರಾಟಕ್ಕೆ ವೇದಿಕೆ ಸಜ್ಜಾಗಿದೆ. ಈ ನಡುವೆ ರೆಬೆಲ್ ಟೀಮ್ ಸಿಡಿದೆದ್ದಿದೆ. ರಾಜ್ಯ ನಾಯಕರಿಗೂ ಮುಂಚೆಯೇ yatnal ಅಂಡ್ ಗ್ಯಾಂಗ್ ಬೀದರ್ನಿಂದ ಹೋರಾಟದ ರಣಕಹಳೆ ಮೊಳಗಿಸಿದೆ.
ನೋಡಿ, ನಾವು ಜನಪರವಾದಂಥ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾರು ಪರ್ಮಿಷನು ಬೇಕಾಗಿಲ್ಲ, ಯಾರು ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ನಾವು ಬಂದಿಲ್ಲ. ನಾವು ಬಂದಿದ್ದು ನಿಜವಾಗಿ ಜನರಿಗೆ ಏನು ಅನ್ಯಾಯ ಆಗ್ಲಕತ್ತದ, ವಾಸ್ತವಿಕವಾಗಿ ಜನರ ಪರಿಸ್ಥಿತಿ ಏನು ಅನ್ನೋದು ಅಧ್ಯಯನಕ್ಕೆ ಬಂದಿದ್ದೀವಿ ಹೊರತು ಯಾರೋ ಮಾತಾಡ್ತಾ ಇರ್ತಾವಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ನಮ್ಮಲ್ಲಿ ಸಮಯನೂ ಇಲ್ಲ.
ಬೀದರ್ನ ಗಣೇಶ್ ಮೈದಾನದಲ್ಲಿ ಬಹಿರಂಗ ಸಮಾವೇಶ ನಡೆಯಿತು. yatnal ಪಡೆ ರೈತರು ಹಾಗೂ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ್ರು. ನಂತರ ಗಣೇಶ್ ಮೈದಾನದಿಂದ ಡಿಸಿ ಕಚೇರಿವರೆಗೆ ಪಾದಯಾತ್ರೆ ನಡೆಸಿದ್ರು. ಇಷ್ಟೆಲ್ಲ ಆದ್ರೂ ಬೀದರ್ ಜಿಲ್ಲೆಯಲ್ಲೇ ಇರೋ ಬಿಜೆಪಿ ಶಾಸಕರು yatnal ಟೀಮ್ಗೆ ಸಾಥ್ ಕೊಡ್ತಿಲ್ಲ. ನಾಲ್ವರು ಶಾಸಕರು, ಒಬ್ಬ ಪರಿಷತ್ ಸದಸ್ಯರ ಪೈಕಿ ಯಾರೂ ಪ್ರೊಟೆಸ್ಟ್ಗೆ ಕೈ ಜೋಡಿಸಲಿಲ್ಲ. ವಕ್ಫ್ ಬೋರ್ಡ್ ವಿವಾದ ಅಂದ್ರೆ ಬಿಜೆಪಿ ವರ್ಸಸ್ ಬಿಜೆಪಿ ಹೋರಾಟ ಅನ್ನೋ ಹಾಗೆ ಆಗ್ಬಿಟ್ಟಿದೆ. yatnal ಟೀಮ್ನ ಹೋರಾಟದ ಬ್ಯಾನರ್ಗಳಲ್ಲಿ ಕೇಂದ್ರದ ಮೋದಿ, ಅಮಿತ್ ಶಾ, ನಡ್ಡಾ ಫೋಟೋಗಳಿದ್ವು. ಆದ್ರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ಲಿ, ಯಡಿಯೂರಪ್ಪ ಫೋಟೋವಾಗ್ಲಿ ಕಾಣಿಸಲಿಲ್ಲ. ಅತ್ತ ಕೇಂದ್ರ ಬಿಜೆಪಿ ನಾಯಕರ ಫೋಟೋ ಬಳಸಿದ್ದಕ್ಕೆ ಬೀದರ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷರೇ ದೂರು ಕೊಟ್ರು. ಹಾಗಿದ್ರೂ ಬ್ಯಾನರ್ಗಳು ರಾರಾಜಿಸುತ್ತಿದ್ವು. ಇತ್ತ ಧರ್ಮಾಪುರ್ ಗ್ರಾಮಕ್ಕೆ yatnal ಭೇಟಿ ವೇಳೆ ಭಾರಿ ಹೈಡ್ರಾಮಾ ನಡೀತು. ಬಿಜೆಪಿ ಕಾರ್ಯಕರ್ತರು ಗ್ರಾಮಸ್ಥರ ನಡುವೆ ಸಂಘರ್ಷವಾಯಿತು. ಒಂದು ಹಂತದಲ್ಲಿ ಕೈ ಕೈ ಮಿಲಾಯಿಸೋ ಪರಿಸ್ಥಿತಿಯೂ ಸೃಷ್ಟಿಯಾಗಿತ್ತು.
ಒಟ್ನಲ್ಲಿ ರಾಜ್ಯದಲ್ಲಿ ವಿಪಕ್ಷ ಒಂದಿದ್ರೂ ಅದು ಒಂದಾಗಿಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ. ಈ ಆಂತರಿಕ ಕಿತ್ತಾಟಕ್ಕೆ ಮದ್ದು ಹಚ್ಚೋದ್ಯಾರು, ಮುಕ್ತಿ ನೀಡೋದ್ಯಾರು ಅನ್ನೋ ಪ್ರಶ್ನೆ ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ಮಲ್ಲಿಕಾರ್ಜುನ್ ಮರಕಲೆ, Republic Kannada, ಬೀದರ್.
ಯಾಕೆ ಬಿಜೆಪಿಗೆ ಬುದ್ಧಿ ಆಗಿಲ್ವಾ ವೃದ್ಧಿ ಅಂತ ಕೇಳಿದ ಪ್ರಶ್ನೆ ಏನು ಗೊತ್ತಾ? ನೋಡಿ, ಬೈ ಎಲೆಕ್ಷನಲ್ಲಿ 3ಕ್ಕೆ 3 ಸೋಲನ್ನು ಅನುಭವಿಸಿದೆ. ಎಲ್ಲ ಓವರ್ ಕಾನ್ಫಿಡೆಂಟ್ ಅಲ್ಲಿದ್ರು, ಶಿಗ್ಗಾವಿ ನಮ್ದೇ, one side, Shiggavi one side. At least ಆ ಸೋತಿದ್ದಾದ್ಮೇಲೆ ಆದ್ರೂ ಒಂದು ಪರಾಮರ್ಶೆ ಅನ್ನೋದು ಮಾಡ್ಕೋಬೇಕಲ್ಲ ಪಕ್ಷದಲ್ಲಿ ಆಂತರಿಕವಾಗಿ, ಅದು ಕೂಡ ಆಗಿಲ್ಲ. ಇಲ್ಲಿ ಎಲ್ಲಿ ಗೆದ್ಬಿಟ್ರೆ ಇನ್ನೊಬ್ರಿಗೆ ಹೆಸರು ಬಂದ್ಬಿಡ್ತು ಅಂತೇಳಿ ಒಬ್ರು, ತಾನಿಲ್ದೆ ಏನು ನಡೆಯಲ್ಲ ಅಂತೇಳಿ ಮತ್ತೊಬ್ರು. ಇದು ಬಿಜೆಪಿ. ಇವರಿವರ ಬಣ ಬಡಿದಾಟ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಅನ್ನೋದು ಯಾರಿಗೂ ಕೂಡ ಸುಳಿವು ಸಿಗ್ತಾ ಇಲ್ಲ. ಉಪಚುನಾವಣೆಯಲ್ಲಿ ಸೋತ್ರು ಕೂಡ ಇನ್ನೂ ಬುದ್ಧಿ ಕಲ್ತಿಲ್ಲ ಬಿಜೆಪಿ, ಕಲಿಯೋದು ಇಲ್ಲ. ಯಾವುದೇ ಹೋರಾಟ ಆಗಲಿ ಬಿಜೆಪಿಯಲ್ಲಿ ಒಗ್ಗಟ್ಟಿನ ಮಂತ್ರ ಆಗೋದೇ ಇಲ್ಲ. ಯಾವುದೇ ಹೋರಾಟ ತಗೊಳ್ಳಿ, ಯಾವುದೇ ಒಂದು ಹೋರಾಟವನ್ನು ತಗೊಳ್ಳಿ, ಕಾಂಗ್ರೆಸ್ನವರು ಒಂದು ಹೋರಾಟ ಅಂತ ಬಂದಾಗ ಅಲ್ಲಿ ಒಗ್ಗಟ್ಟು ಪ್ರದರ್ಶನ ಆಗುತ್ತೆ. ಹೋರಾಟ ನೆಕ್ಸ್ಟ್ ಬಿಜೆಪಿನಾಗ ಅದಾಗ್ತಾನೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಇದು ಸಾಬೀತಾಗ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ಒಂದು ಹೋರಾಟವನ್ನು ನಡೆದರೂ ಕೂಡ ಅಲ್ಲಿ ಬಿಜೆಪಿಯಲ್ಲಿ ಬಣ ರಾಜಕೀಯ ಹೆಂಗೆ, ಉತ್ತರದಲ್ಲಿ ಒಂದು, ದಕ್ಷಿಣದಲ್ಲೊಂದು, ಅಲ್ಲೊಂದು ಹೋರಾಟ ಮಾಡ್ತಾರೆ, ಇಲ್ಲೊಂದು ಹೋರಾಟ ಮಾಡ್ತಾರೆ. ಒಟ್ಟಿಗೆ ಹೋರಾಟ ಮಾಡೋ ಒಂದು ಒಗ್ಗಟ್ಟೆ ಹೋಗ್ಬಿಟ್ಟಿದೆ ಬಿಜೆಪಿ ಪಾಳ್ಯದಲ್ಲಿ. ಇದನ್ನ ಕಾಂಗ್ರೆಸ್ ತುಂಬಾ ಚೆನ್ನಾಗಿ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದೆ, ನೋ ಡೌಟ್. Karnataka ದಲ್ಲಿ ಒಂದು ಮನೆ ಅಂತಿದ್ದಾಗ ಮನೆಗೊಬ್ಬ ಮಾಲೀಕ ಅಂತಿರ್ಬೇಕು ಅಥವಾ ಮನೆಗೊಬ್ಬ ಒಡೆಯ ಅಂತಿರ್ಬೇಕು. ಆ ಒಡೆಯ ನಿಲ್ಲದ ಬಿಜೆಪಿ ಮನೆ ಆಗಿದೆ ಇವತ್ತು. ಇದ್ರೂ ಕೂಡ ಆ ಒಡೆಯನಿಗೆ ಬೆಲೆನೇ ಇಲ್ಲಂಗ ಆಗೋಗಿದೆ. ವರಿಷ್ಠರು ಒಬ್ಬ ಒಡೆಯನನ್ನಾಗಿ ಮಾಡ್ತಾರೆ ಅಂತಂದ್ರೆ ಅದಕ್ಕೆಲ್ಲರೂ ಕೂಡ ಒಡೆಯ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕು. ಇವತ್ತು ಒಡೆಯ ಯಾರು? BY Vijayendra. Vijayendra ಅವ್ರು ಹೇಳಿದಂತೆ ಯಾರು ಕೂಡ ನಡೆದುಕೊಳ್ಳೋದಿಲ್ಲ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ vijayendra ಅವರು ಕೂಡ ಎಡವುತ್ತಿದ್ದಾರಾ ಗೊತ್ತಿಲ್ಲ. ಯಾಕೆಂದ್ರೆ ಬಿಜೆಪಿಯ ಮನೆ ಒಡೆಯನಿಲ್ಲದ ಮಾಲೀಕ ಆಗ್ಬಿಟ್ಟಿದೆ.
ಒಬ್ಬೊಬ್ರದ್ದು ಕೂಡ ಒಂದೊಂದು ರಾಗ. ಒಬ್ರು ಹೇಳ್ತಾರೆ, ಓ ಅಷ್ಟು ದುಡ್ಡು ಕೊಟ್ರಂತೆ, ಇಷ್ಟು ದುಡ್ಡು ಕೊಟ್ರಂತೆ, ಇನ್ನೊಬ್ರು CM ಮಾಡೋಕೆ ಓಡಾಡ್ತಾವ್ರಂತೆ, ಅವ್ರ ತಂದೆ CM ಮಾಡೋದಕ್ಕೆ ಮಗನ ಪರವಾಗಿ ಒಲವನ್ನ ತೋರಿಸ್ತಿದ್ದಾರೆ. ಓಕೆ, ಈ ಕಡೆ ಅವರು ಬಾಯಿಗೆ ಬೀಗ ಹಾಕ್ಕೊಂಡಿರ್ಬೇಕು, ಯಾರು ಮಾತಾಡಬಾರ್ದು, ವರಿಷ್ಠರು ಎಂಟ್ರಿ ಆಗಲ್ಲ, ಎಂಟ್ರಿ ಆದಮೇಲೆ ಯಾರ ತಲೆದಂಡ ಆಗುತ್ತೋ ಗೊತ್ತಿಲ್ಲ. ಮೊನ್ನೆ ದೆಹಲಿಯಲ್ಲಿ BJP ಪ್ರಧಾನ ಕಚೇರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತಾಡಬೇಕಾದ್ರೆ ಮಹಾರಾಷ್ಟ್ರದ್ದು ಮಾತಾಡಿದ್ರು, ಉತ್ತರ ಪ್ರದೇಶದಲ್ಲಿ Byelection Result ನೋಡಿ ಮಾತಾಡಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ Byelection Result ನೋಡಿ ಮಾತಾಡ್ತಾರೆ. Karnataka ದ ಏನೂ ಮಾತಾಡಲಿಲ್ಲ. ಯಾಕೆ ಮಾತಾಡ್ತಾರೆ? ಇಲ್ಲಿ ಬಣ ರಾಜಕೀಯನೇ ಜಾಸ್ತಿ ಆಗಿದೆ, ಒಬ್ಬೊಬ್ಬರದ್ದು ಒಂದೊಂದು ಭಿನ್ನ ರಾಗ, ಯಾರ ಮೇಲೆ ಅನುರಾಗ ಒಬ್ರಿಗೂ ಕೂಡ ಇಲ್ಲ. ನೋಡಿ, ಈಗ ವಕ್ಫ್ ಹೋರಾಟ ಬಂತು, ಅದರಲ್ಲೂ ಕೂಡ ಇಲ್ಲಿ ಹೇಗಾಗಿದೆ ಅಂತಂದ್ರೆ, ಇಲ್ಲಿ ಇವರು ಇಲ್ಲಿ ಹೋರಾಟವನ್ನ ಮಾಡ್ತಾರೆ, ಅಲ್ಲಿ ಒಬ್ರು ನಾಯಕರು ಬರ್ತಾರೆ, ಇನ್ನೊಬ್ರು ನಾಯಕರು ಬರೋದಿಲ್ಲ. ವಿಜಯಪುರದಲ್ಲಿ ಧರಣಿ ಕೂರ್ತಾರೆ, ಅಲ್ಲೊಂದಿಬ್ರು ಹೋಗ್ತಾರೆ, ಎಲ್ಲ ಸೇರ್ಕೊಂಡು ಒಟ್ಟಿಗೆ ಮಾಡ್ಬೋದಲ್ಲ. ಇಲ್ಲಿ vijayendra VS yatnal ಅನ್ನುವಂತಾಗಿದೆ ಈ ವಕ್ಫ್ ಹೋರಾಟದ ಹಾದಿ. ಗೊತ್ತಿಲ್ಲ ಇದು ಮುಂದೆ ಏನಾಗುತ್ತೋ ಅಂತೇಳಿ, ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಸರ್ಕಾರದ ವಿರುದ್ಧ ಸಮರ ಸಾರುವಲ್ಲಿ BJP complete fail ಆಗಿದೆ. ಉಪಚುನಾವಣೆಯ ಫಲಿತಾಂಶ ಅದರ ಕೈಗನ್ನಡಿಯಾಗಿದೆ. ರಾಜ್ಯದಲ್ಲಿ ಬಿಜೆಪಿ ನೆಲಕ್ಕೆ ಬಿದ್ದ ಮೇಲೂ ಕೂಡ, ಮೀಸೆ ಮಣ್ಣಾದ ಮೇಲೂ ಬುದ್ಧಿ ಮಾತ್ರ ಬಂದಂತೆ ಕಾಣ್ತಾ ಇಲ್ಲ. ಬೀದರ್ನ ಹೋರಾಟ ಅದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತಿದೆ. ಈ ರಿಪೋರ್ಟ್ ನೋಡಿ.
ವಕ್ಫ್ ವಿರುದ್ಧ yatnal ಟೀಮ್ ಹೋರಾಟ. ಸೋಲಿನ ನಂತರವೂ ಬಿಜೆಪಿ ಕಲಿತಿಲ್ವಾ ಪಾಠ? ಕೇಸರಿ ಮನೆಯಲ್ಲಿ ನಿಲ್ಲದ ಬಣಬಡಿದಾಟ. ವಕ್ಫ್ ಬೋರ್ಡ್ ವಿರುದ್ಧ ರಾಜ್ಯಾದ್ಯಂತ ಹೋರಾಟಕ್ಕೆ ಬಿಜೆಪಿ ಹೈಕಮಾಂಡ್ ಟೀಮ್ಗಳನ್ನ ರಚಿಸಿದೆ. vijayendra ನೇತೃತ್ವದಲ್ಲಿ ಬೃಹತ್ ಹೋರಾಟಕ್ಕೆ ವೇದಿಕೆ ಸಜ್ಜಾಗಿದೆ. ಈ ನಡುವೆ ರೆಬೆಲ್ ಟೀಮ್ ಸಿಡಿದೆದ್ದಿದೆ. ರಾಜ್ಯ ನಾಯಕರಿಗೂ ಮುಂಚೆಯೇ yatnal ಅಂಡ್ ಗ್ಯಾಂಗ್ ಬೀದರ್ನಿಂದ ಹೋರಾಟದ ರಣಕಹಳೆ ಮೊಳಗಿಸಿದೆ.
ನೋಡಿ, ನಾವು ಜನಪರವಾದಂಥ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾರು ಪರ್ಮಿಷನು ಬೇಕಾಗಿಲ್ಲ, ಯಾರು ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ನಾವು ಬಂದಿಲ್ಲ.
ನಾವು ಬಂದಿದ್ದು ನಿಜವಾಗಿ ಜನರಿಗೆ ಏನು ಅನ್ಯಾಯ ಆಗ್ಲಕತ್ತದ, ವಾಸ್ತವಿಕವಾಗಿ ಜನರ ಪರಿಸ್ಥಿತಿ ಏನು ಅನ್ನೋದು ಅಧ್ಯಯನಕ್ಕೆ ಬಂದಿದ್ದೀವಿ ಹೊರತು ಯಾರೋ ಮಾತಾಡ್ತಾ ಇರ್ತಾವಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ನಮ್ಮಲ್ಲಿ ಸಮಯನೂ ಇಲ್ಲ.
ಬೀದರ್ನ ಗಣೇಶ್ ಮೈದಾನದಲ್ಲಿ ಬಹಿರಂಗ ಸಮಾವೇಶ ನಡೆಯಿತು. yatnal ಪಡೆ ರೈತರು ಹಾಗೂ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ್ರು. ನಂತರ ಗಣೇಶ್ ಮೈದಾನದಿಂದ ಡಿಸಿ ಕಚೇರಿವರೆಗೆ ಪಾದಯಾತ್ರೆ ನಡೆಸಿದ್ರು. ಇಷ್ಟೆಲ್ಲ ಆದ್ರೂ ಬೀದರ್ ಜಿಲ್ಲೆಯಲ್ಲೇ ಇರೋ ಬಿಜೆಪಿ ಶಾಸಕರು yatnal ಟೀಮ್ಗೆ ಸಾಥ್ ಕೊಡ್ತಿಲ್ಲ. ನಾಲ್ವರು ಶಾಸಕರು, ಒಬ್ಬ ಪರಿಷತ್ ಸದಸ್ಯರ ಪೈಕಿ ಯಾರೂ ಪ್ರೊಟೆಸ್ಟ್ಗೆ ಕೈ ಜೋಡಿಸಲಿಲ್ಲ. ವಕ್ಫ್ ಬೋರ್ಡ್ ವಿವಾದ ಅಂದ್ರೆ ಬಿಜೆಪಿ ವರ್ಸಸ್ ಬಿಜೆಪಿ ಹೋರಾಟ ಅನ್ನೋ ಹಾಗೆ ಆಗ್ಬಿಟ್ಟಿದೆ. yatnal ಟೀಮ್ನ ಹೋರಾಟದ ಬ್ಯಾನರ್ಗಳಲ್ಲಿ ಕೇಂದ್ರದ ಮೋದಿ, ಅಮಿತ್ ಶಾ, ನಡ್ಡಾ ಫೋಟೋಗಳಿದ್ವು. ಆದ್ರೆ ರಾಜ್ಯಾಧ್ಯಕ್ಷ vijayendra ಆಗ್ಲಿ, ಯಡಿಯೂರಪ್ಪ ಫೋಟೋವಾಗ್ಲಿ ಕಾಣಿಸಲಿಲ್ಲ. ಅತ್ತ ಕೇಂದ್ರ ಬಿಜೆಪಿ ನಾಯಕರ ಫೋಟೋ ಬಳಸಿದ್ದಕ್ಕೆ ಬೀದರ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷರೇ ದೂರು ಕೊಟ್ರು. ಹಾಗಿದ್ರೂ ಬ್ಯಾನರ್ಗಳು ರಾರಾಜಿಸುತ್ತಿದ್ವು. ಇತ್ತ ಧರ್ಮಾಪುರ್ ಗ್ರಾಮಕ್ಕೆ yatnal ಭೇಟಿ ವೇಳೆ ಭಾರಿ ಹೈಡ್ರಾಮಾ ನಡೀತು. ಬಿಜೆಪಿ ಕಾರ್ಯಕರ್ತರು ಗ್ರಾಮಸ್ಥರ ನಡುವೆ ಸಂಘರ್ಷವಾಯಿತು. ಒಂದು ಹಂತದಲ್ಲಿ ಕೈ ಕೈ ಮಿಲಾಯಿಸೋ ಪರಿಸ್ಥಿತಿಯೂ ಸೃಷ್ಟಿಯಾಗಿತ್ತು. ಒಟ್ನಲ್ಲಿ ರಾಜ್ಯದಲ್ಲಿ ವಿಪಕ್ಷ ಒಂದಿದ್ರೂ ಅದು ಒಂದಾಗಿಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ. ಈ ಆಂತರಿಕ ಕಿತ್ತಾಟಕ್ಕೆ ಮದ್ದು ಹಚ್ಚೋದ್ಯಾರು, ಮುಕ್ತಿ ನೀಡೋದ್ಯಾರು ಅನ್ನೋ ಪ್ರಶ್ನೆ ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ.